ಬೇಳೆ ಕರಿಗಡುಬು ಮಾಡೋ ವಿಧಾನ. 1 ಗ್ಲಾಸ್ ಬ್ಯಾಳೆ ತೊಗೊಳಕತ್ತನ, ಕಡಲೆ ಬೇಳೆ. ಅದನ್ನು 1 ಗ್ಲಾಸ್ ಬ್ಯಾಳೆ ಈಗ ತೊಳ್ಕೊಳ್ಳೋನು. ಕುಕ್ಕರ್ದೊಳಗೆ ಹಾಕಿನ ಈ ರೀತಿ. ಮತ್ತು ಫಿಲ್ಟರ್ ನೀರು ತೊಗೊಂಡು ಕುದಿಲಕ್ಕೆ ಹಾಕತ್ತನು. 1 ಗ್ಲಾಸಿಗೆ 2 ಗ್ಲಾಸ್ ನೀರು ಹಾಕೋರಿ. 1 ಗ್ಲಾಸ್ ಬ್ಯಾಳೆ ಇರ್ತೈತಿಲ್ಲ, 2 ಗ್ಲಾಸ ನೀರು ಹಾಕೋಬೇಕು ಸಮನಾಗಿ. ನೀವು ಯಾವುದರಿಂದ ತೊಗೋತಿರಲ್ಲ ಅದರಿಂದ ಸಮನಾಗಿ 2 ಪಟ್ಟು ನೀರು ಹಾಕೋಬೇಕು. ಈಗ 1 ಗ್ಲಾಸ್ ಹಾಕಿನು. ಫಿಲ್ಟರ್ ನೀರು ಬಳಸಾಕತ್ತನ. ನೀವು ಯಾವುದು ನಿಮ್ಮ ಮನೇಲಿ ಇರ್ತಕ್ಕಂಥ ನೀರು ಬಳಸ್ರಿ. ಈಗ 2 ಗ್ಲಾಸ್ ಅದು. ಒಂದು ಚುಟಿಗೆ ಅರ್ಶಿನ ಪುಡಿ ಹಾಕೋಣ. ಅಂದ್ರೆ ಅದು ಕುದಿ ಬರುವಾಗ ಒಡೆಯೋ ಇದು ಮ್ಯಾಗ ಉಕ್ಕಿ ಬರಂಗಿಲ್ಲ. ಒಂದು ಸ್ವಲ್ಪ ಗಾಣದ ಎಣ್ಣೆ ಹಾಕ್ಕೊಂಡು ಮಿಕ್ಸ್ ಮಾಡೋನು. ಮಿಕ್ಸ್ ಮಾಡಿ ಏನು ಮಾಡು, ಮ್ಯಾಗ ಮುಚ್ಚಳ ಮುಚ್ಚಿ 5 ವಿಸಲ್ ತೊಗೊಂಡು ಗ್ಯಾಸ್ ಮೇಲೆ ಇಟ್ಟು 5 ಸೀಟಿ ಆಗ್ಬೇಕು. ಅದು ಬ್ಯಾಳೆ ಚಂದಂಗೆ ಕುದಿತಾವು. ಈಗ ಅದು ಬ್ಯಾಳೆ 5 ಸೀಟಿ ಆಗಲಿ, 5 ಸೀಟಿ ಆಗೋಣ ಅದನ್ನು ತೆಗಿನು. ಈಗ 5 ಸೀಟ್ ಆಗೈತಿ ಬ್ಯಾಳೆ ತೆಗೆದು ನೋಡೋಣ. ಈಗ ಎಷ್ಟು ಚಂದ ಬ್ಯಾಳೆ ಕುದ್ದಾವಲ್ಲ. ಒಂದು ಚನ್ಗಿಗೆ ಹಾಕಿ ಸೋಸ್ಕೊಂಡು, ಏನೂ ನೀರಿಲ್ಲ, ಅದು ಬರೋಬ್ಬರಿನಾಗೈತಿ. 1 ಗ್ಲಾಸ್ ಬ್ಯಾಳಿಗೆ 2 ಗ್ಲಾಸ್ ನೀರು. ಈಗ ಒಂದು ಕಡಗೋಲು ತೊಗೊಂಡು ಏನು ಮಾಡೋಣ, ಬ್ಯಾಳೆ ಎಲ್ಲ ಸಣ್ಣ ಮಾಡ್ಕೊಳ್ಳೋನು. ನೋಡಿ, ಈಗ 1 ಗ್ಲಾಸ್ ಬ್ಯಾಳಿಗೆ ಅರ್ಧ ಗ್ಲಾಸ್ ಸಕ್ಕರೆ ಹಾಕ್ಕೊಂಡನ. ನೀವು ಸ್ವೀಟ್ ಜಾಸ್ತಿ ತಿಂತಾಯಿದ್ರೆ ಜಾಸ್ತಿ ಹಾಕೋರಿ, ಕಮ್ಮಿ ತಿಂತಿದ್ರೆ ಕಮ್ಮಿ ಹಾಕೋರಿ. ಸಕ್ಕರೆ ಹಾಕೊಂಡು ಅರ್ಧ ಗ್ಲಾಸಿಗೆ 4 ಏಲಕ್ಕಿ ಅದಾವ, ಒಂದು ಸ್ವಲ್ಪ ಸಕ್ಕರೆ ಹಾಕೊಂಡು ಸಣ್ಣ ಮಾಡ್ಕೋತೀನಿ. ಏಲಕ್ಕಿ ಕುಟ್ಕೊಳಕತ್ತನ ಅಂದ್ರೆ ಕಡ್ಬ ಮಾಡಕ್ಕೆ ಅದ್ರ ಹೂರ್ಣದೊಳಗೆ ಹೂರ್ಣ ರೆಡಿ ಆಗೈತಿ. ಅದ್ರೊಳಗೆ ನಾ ಎಲ್ಲ ಏಲಕ್ಕಿ ಪುಡಿ ಹಾಕೋತನು. ಏಲಕ್ಕಿ ಪುಡಿ ಹಾಕೊಂಡು ಚಂದಂಗೆ ಅದನ್ನು ಏನು ಮಾಡು ಮಿಕ್ಸ್ ಮಾಡ್ಕೊಂಡು ಈಗ ಒಂದು ಕಡಾಯಿ ಇಟ್ಟು ಅದ್ರೊಳಗೆ ಎಣ್ಣೆ ಹಾಕೊಂಡು ಕರಿಲಾಕ. ಈಗ ನಾ ಕಡ್ಬದ ಎಲೆ ಲಟ್ಟಿಸ್ಕೊಂಡು ಈ ಥರ ನೋಡಿರಿ ಕಡ್ಬದ ಡಿಸೈನ್ ಮಾಡ್ಕೋಬೇಕು. ನಾ ಮಾಡಾಕತ್ತ ನೋಡಿ ಎಲೆ ಲಟ್ಟಿಸ್ಕೊಂಡು ಗೋಧಿ ಹಿಟ್ಟಿನಿಂದ ನೋಡಿರಿ ಒಳಗೆ ಹೂರ್ಣ ಹಾಕಿ ನೋಡಿರಿ ಹೆಂಗೆ ಮಾಡೀನಿ ನಾ ಡಿಸೈನ. ನಿಮಗೆ ಕೈಯಿಂದ ಮಾಡಾತನ ಗೊತ್ತಾಕೈತಿಲ್ಲ. ಈ ಥರ ಡಿಸೈನ್ ಮಾಡ್ಕೊಂಡನ ಎಲ್ಲ ಕಡುಬುಗಳನ್ನು. ಈಗ ಏನು ಮಾಡೋಣ, ಎಲ್ಲ ಕಡುಬುಗಳನ್ನ ಕರ್ಕೊಳ್ಳೋಣ. ಈಗ ಅತ್ರನ್ನ ಅದು ಅಂದ್ರೆ ಗೋಲ್ಡನ್ ಕಲರ್ ಬರುವಂಗೆ ಕರಿಬೇಕು ಅತ್ರನ್ನೆಲ್ಲ ಚಂದಂಗೆ. ನೋಡಿರಿ ಭಾಳ ಹೊತ್ಸಕ್ಕೆ ಹೋಗ್ಬೇಡ್ರಿ, ಚಂದಾಗಿ ಈ ಥರ ಕರ್ಕೊಂಡನು ಗೋಲ್ಡನ್ ಕಲರ್ ಎಷ್ಟು ಚಂದ ಕರ್ದಾವಲ್ಲ ನೋಡಿರಿ. ಈಗ ಕಾಣಕತ್ತಾವಲ್ಲ, ಒಂದೊಂದು ಹೊರಗೆ ತೆಗಿಯಾಕತ್ತನು ಎಣ್ಣೆ ಬಸದ. ಈ ರೀತಿ ಎಲ್ಲ ತಕ್ಕೊಂಡನು ನೋಡಿರಿ. ಈಗ ನಾ ಈ ರೀತಿ ಎಲ್ಲ ಕಡುಬುಗಳನ್ನ ಮಾಡ್ಕೊಂಡನು ನೋಡಿರಿ. ನನ್ನ ಕಡುಬುಗಳೆಲ್ಲ ಎಷ್ಟು ಚಂದ ಆಗ್ಯಾವು. ನಂದು ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಲಿಕ್ಕೆ ಮರಿಬೇಡ್ರಿ.